ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಿನ್ನೆ ಅಂತೂ ಧನರಾಜ್ ಅವರು ಹನುಮಂತನ ಹಾಡಿ ಹೊಗಳಿ ಸಿಕ್ಕಾಪಟ್ಟೆ ಕಣ್ಣೀರು ಹಾಕಿದ್ರು ಅಂತಲೂ ಹೇಳ್ಬೋದು. ಹನುಮಂತು ಬಂದ ಮೇಲೆ ನನಗೆ ಧೈರ್ಯ ತುಂಬಿದ್ರು. ಧೈರ್ಯ ತುಂಬಿ ನಾನು ಇಲ್ಲಿವರೆಗೂ ಬರೋದಕ್ಕೆ ಕಾರಣನೇ ಹನುಮಂತು. ಹನುಮಂತು ಅಂದರೆ ದೇವ್ರ ಸಮಾನ. ದೇವರೇ ನನಗೆ ಇಲ್ಲಿವರೆಗೂ ಕರ್ಕೊಂಬಂದು ಬಿಡ್ತೇನೋ ಅಂತ ಒಂದು ಫೀಲ್ ಇದೆ. ನನ್ನ ಲೈಫಲ್ಲಿ ನಾನು ಮರೆಯೋದಿಲ್ಲ. ಹನುಮಂತು ಒಂದು ನನಗೆ ಶಕ್ತಿ ಇದ್ದಂಗೆ, ನನ್ನ ಪ್ರಾಣ ಸ್ನೇಹಿತ. ಆಚೆ ಬಂದಮೇಲೂ ನಾವು ಹೀಗೆ ಇರ್ತೀವಿ ಅಂತ ಕಣ್ಣೀರಾಕಿ ಸಿಕ್ಕಾಪಟ್ಟೆ ಎಮೋಷ್ನಲ್ ಸೀನ್ಗಳಾಗೋಯ್ತು. ಆದರೂ ಕೂಡ ನನಗೆ ಕೆಲವೊಂದು ವಿಚಾರಗಳು ಸಖತ್ತು ಬೇಜಾರು ಕೂಡ ಆಯಿತು. ಏನಪ್ಪ ಅಂದರೆ, ಈ ಭವ್ಯ ಗೌಡ ಅದು ಟಾಪಿಕ್ಕೇ ಇರಲ್ಲ. ಯಾಕೆ ಅಷ್ಟೊಂದು ಸುದೀಪ್ ಸರು ಆ ತ್ರಿವಿಕ್ರಮು ಭವ್ಯನ ಹಿಡ್ಕೊಂಡು ಒಂದು 20 ನಿಮಿಷ ಕುಯ್ಕೊಂಡು ಕೂತ್ಕೊತಾರೆ. ಮತ್ತು ಅವ್ರದ್ದು ಏನು ಇರೋದೇ ಇಲ್ಲ, ರೀಸನ್ಗಳೇ ಇರಲ್ಲ. ಸಖತ್ತು ಮೋಸದಿಂದ ಆ ಕ್ಯಾಪ್ಟನ್ಸಿ ಟಾಸ್ಕ್ ಹಾಕಿರ್ಬೋದು, ಮತ್ತು ಫಿನಾಲೆ ಟಾಸ್ಕ್ಗಳಲ್ಲಾಗಿರ್ಬೋದು, ಸಿಕ್ಕಾಪಟ್ಟೆ ಮೋಸದ ಆಟ ಆಡ್ಬಿಟ್ಟು ಬಂದ್ಲು. ಅವಳಿಗೆ ಅದು ಯಾರು ಓಟ್ ಹಾಕ್ತಿದ್ದಾರೆ ಅಂತಲೂ ಗೊತ್ತಿಲ್ಲ. ಈ ಕಲರ್ಸ್ ಕನ್ನಡ ಬೇಬಿ ಅನ್ನೋ ಒಂದು ಸಿಂಪತಿ ಹಿಡ್ಕೊಂಡು ಇಲ್ಲಿವರೆಗೂ ತಗೊಂಬಂದ್ಬಿಟ್ರೇನೋ, ಅದು ಬಿಟ್ಟರೆ ಏನು ಕಾಣಿಸ್ತಾನೆ ಇಲ್ಲ ಈ ಭವ್ಯ ಗೌಡನ ಆಟಗಳು. ಆದರೂ ಜಾಸ್ತಿ ಅವಳನ್ನೇ ಫೋಕಸ್ ಮಾಡೋದು, ಅವಳ ಬಗ್ಗೆನೇ ಮಾತಾಡೋದು ನನಗೆ ಇರಿಟೇಟ್ ಅನ್ನಿಸ್ತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಅವಳ ಬಗ್ಗೆನೇ ಜಾಸ್ತಿ ಫೋಕಸ್ ಮಾಡಿರ್ತಾರೆ. ಹನುಮಂತು ರಜತದ್ದು ಪ್ರೋಮೋ ಹಾಕಿ ಬಿಸಾಕ್ತಾರೆ. ಹನುಮಂತು ರಜತು ಪ್ರೋಮೋ ಹಾಕಿದ್ರೆ ಸಿಕ್ಕಾಪಟ್ಟೆ ವ್ಯೂಸ್ ಅಲ್ವಾ, ಆದ್ರಿಂದ ಅದನ್ನ ಹಾಕ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಮತ್ತೆ ರಜತ್ತು ಅದು ಯಾಕೋ ಏನೋ ಗೊತ್ತಿಲ್ಲ, ಹನುಮಂತು ಮೇಲೆ ಮುಗಿ ಬೀಳ್ತಾನೆ. ಅದು ನೋಡ್ತಿದ್ರೆ ನನಗೆ ಇರಿಟೇಟ್ ಅನ್ಸುತ್ತೆ. ಮಾತು ಮುಂಚೆ ಹನುಮಂತು ಹೆಸರು ತಗೋತಾನೆ. ಅಲ್ಲಿ ತ್ರಿವಿಕ್ರಮ್ ಬಗ್ಗೆನೂ ಮಾತಾಡಲ್ಲ, ಭವ್ಯ ಗೌಡ ಬಗ್ಗೆನೂ ಮಾತಾಡಲ್ಲ, ಮೋಕ್ಷಿತನ ಬಗ್ಗೆನೂ ಮಾತಾಡಲ್ಲ. ಅದಕ್ಕೆ ಮೀಟ್ರ್ ಇಲ್ವಾ ಗುರು ನಿನಗೆ ಅವ್ರ ಬಗ್ಗೆ ಮಾತಾಡೋದಕ್ಕೆ? ಅವರೆಲ್ಲ ಇಷ್ಟೆಲ್ಲ ತಪ್ಪು ಮಾಡಿದಾರಲ್ಲ, ಅದನ್ನೆಲ್ಲ ಕ್ವಶನ್ ಮಾಡೋಕ್ಕೆ ಧೈರ್ಯ ಇಲ್ವಾ ನಿನಗೆ? ಹನುಮಂತು ಸಿಂಪತಿ ಮಾಡ್ತಾನೆ ಅನ್ನೋದು, ಹನುಮಂತು ಏನು ಮಾತಾಡಲ್ಲ, ಏನಾದರೂ ಇವನ ಬಗ್ಗೆ ಹೇಳಿದ್ರೆ ಅಂತ ಅದನ್ನ ಹಿಡ್ಕೊಂಡು ಹನುಮಂತು ಹೆಸರು ತಗೋತೀಯಾ? ಬೇರೆಯವ್ರ ಬಗ್ಗೆ ತಗೊಳ್ಳೋದು, ಬೇರೆಯವ್ರು ಹಾಕೊಂಡು ಗುಮ್ತಾರಲ್ವಾ, ಆದ್ರಿಂದ ಬೇರೆಯವ್ರ ಹೆಸರು ತಗೊಳ್ಳಲ್ಲ. ಅವ್ರು ಮೂರು ಜನಕ್ಕೆ ಬಕೆಟ್ ಹಿಡಿಯೋ ಬದಲು ಹನುಮಂತು ಜೊತೆ ಇದು ಬಿಟ್ಟಿದ್ರೆ ನೀನು ಯಾವುದೋ ಲೆವೆಲ್ಗೆ ಹೋಗ್ಬಿಡ್ತಿದ್ದೇನೋ ಗೊತ್ತಿಲ್ಲ ಅನ್ಸುತ್ತೆ ನನಗೆ. ಏನಪ್ಪ ನಿನ್ನೆ ಎಪಿಸೋಡ್ ನೋಡಿ ಸಿಕ್ಕಾಪಟ್ಟೆ ನನಗೆ ಆ ಭವ್ಯ ಗೌಡ ಭವ್ಯ ಗೌಡ ಅಂತಿದ್ದಿದ್ದು ನನಗೆ ಅಸಹ್ಯ ಅನ್ನಿಸ್ತಿತ್ತು. ಮತ್ತೆ ಇನ್ನೊಂದೇನಪ್ಪ ಅಂದರೆ, ಹನುಮಂತನ ಫುಲ್ ಮೂಲೆ ಗುಂಪು ಮಾಡಿಬಿಟ್ಟು ಫಿನಾಲೆವರೆಗೂ ಕರ್ಕೊಂಡು ಆಮೇಲೆ ಅವನಿಗೆ ರನ್ನರ್ ಅಪ್ ಕೊಟ್ಬಿಟ್ಟು ಕಳಿಸ್ಬಿಡೋಣ ಅನ್ನೋ ಪ್ಲ್ಯಾನ್ ಏನೋ ಮೇ ಬಿ. ನಿಮ್ಗೇನು ಅನ್ನಿಸ್ತಿದೆ ಸ್ನೇಹಿತರೆ? ನನಗನ್ಸಿದ್ದು ನಾನು ಹೇಳಿದ್ದೀನಿ, ನಿಮ್ಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.